ನಮಸ್ಕಾರ ಎಲ್ಲರಿಗೂ, Priya's Ruchi ಚಾನಲ್ಗೆ ಸ್ವಾಗತ. ಇನ್ನೇನು ದೀಪಾವಳಿ ಹಬ್ಬ ಹತ್ತಿರ ಬರ್ತಿದೆ, ಹಾಗಾಗಿ ನಾನಿವತ್ತು ದೀಪಾವಳಿ ಹಬ್ಬದ ವಿಶೇಷವಾಗಿ ಎರಡು ಬಗೆಯ ತಿಂಡಿಗಳ ರೆಸಿಪಿಗಳನ್ನ ತೋರಿಸ್ತಾ ಇದ್ದೀನಿ. ಅದು ಯಾವ್ಯಾವುದಂದರೆ ಗರಿಗರಿಯಾಗಿ ಮಾಡುವಂಥ chakli ಮತ್ತು ಚೂಡ, ಅವಲಕ್ಕಿ ಚೂಡ ಎರಡನ್ನೂ ಕೂಡ ತುಂಬಾ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಹೇಗೆ ಮಾಡೋದು ಅಂತ ನಾವೀಗ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಚಕ್ಲಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಿಮ್ಮ ಹತ್ರ ಮೂರು ಕಪ್ನಷ್ಟು ಅಕ್ಕಿ ಹಿಟ್ಟಿದ್ಬಿಟ್ರೆ ಸಾಕು, ತುಂಬಾ ಸುಲಭವಾಗಿ ಹಗುರವಾಗಿ ಗರಿಗರಿಯಾಗಿ ಮಾಡ್ಕೊಳ್ಬೋದು. ಭಾಳ ರುಚಿಯಾಗಿರುತ್ತೆ, ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ.
ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ತುಂಬ ಗಟ್ಟಿಯಾಗಿ ಕೂಡ ಇರಲ್ಲ, ಸಾಫ್ಟಾಗಿ ಕ್ರಂಚಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿದ್ರೇ ಗೊತ್ತಾಗೋದು ಯಾವ ರೀತಿಯಾಗಿ ಕ್ರಿಸ್ಪಿಯಾಗಿತ್ತು ಅಂತ. ಮತ್ತು ಇವತ್ತು ನಾನು ಕೇವಲ ಒಂದು chakli ರೆಸಿಪಿಯನ್ನು ತೋರಿಸ್ತಾ ಇಲ್ಲ, ಒಂದೇ ಹಿಟ್ಟಲ್ಲಿ ಎರಡು chakli ಅಂದರೆ ಸೇವ್ chakli ಕೂಡ ನಾನು ಇದೇ ಹಿಟ್ಟಲ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸೇವ್ chakli ಕೂಡ ಮುರಿಯೋದೇ ಇಲ್ಲ, ಬಹಳ ಹಗುರವಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ ಈ ರುಚಿಯಾದ ಚಕ್ಲಿಯನ್ನು ಯಾವ ರೀತಿಯಾಗಿ ಮಾಡೋದಂತ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ಒಂದು ಕಡಾಯಿ ತಗೊಳ್ಬೇಕು. ಈ ಕಡಾಯಿಗೆ ನಾನು ಒಂದು ಅರ್ಧ ಕಪ್ನಷ್ಟು ಉದ್ದಿನ ಬೇಳೆ ತಗೊಂಡಿದ್ದೀನಿ. ತೂಕದ ಲೆಕ್ಕ ಹೇಳ್ಬೇಕಂದ್ರೆ ನೂರು ಗ್ರಾಮ್ನಷ್ಟಿದೆ. ಅರ್ಧ ಕಪ್ಪಿನ ಅಳತೆ ಇಲ್ಲಿ ತಗೊಳ್ಳಿ. ಇದನ್ನ ನಾವು ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಇದಕ್ಕೆ ಒಂದು ಎರಡರಿಂದ ಮೂರು ನಿಮಿಷ ಸಮಯ ಹಿಡಿಯುತ್ತೆ. ಗೋಲ್ಡನ್ ಕಲರ್ ಬಂದಿದ ತಕ್ಷಣ ನಾವು ಇದಕ್ಕೆ ಕಾಲು ಕಪ್ನಷ್ಟು ಹುರ್ಗಡ್ಲೆ ಅಂದ್ರೆ ಕಡಲೆ ಪಪ್ಪುವನ್ನು ಹಾಕೊಳ್ಬೇಕು. ಇದು ಐವತ್ತು ಗ್ರಾಮ್ನಷ್ಟಿದೆ. ಇದನ್ನು ಕೂಡ ಹಾಕಿ ಒಂದ್ ನಿಮಿಷ ಹುರ್ಕೊಂಡ್ಬಿಟ್ಟು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಡೋಣ. ಜಾಸ್ತಿ ಹುರಿಯೋದು ಬೇಡ, ಕೇವಲ ಒಂದೇ ನಿಮಿಷ. ಅದಾದ್ಮೇಲೆ ಒಂದು ಬೌಲ್ಗೆ ಹಾಕಿ ಇಟ್ಕೊಳ್ಳಿ. ತಣ್ಣಗಾದ್ಮೇಲೆ ಇದನ್ನ ನಾನೀಗ ಒಂದು ಮಿಕ್ಸರ್ ಜಾರಿಗೆ ಹಾಕೊಂಡು ಪೂರ್ತಿಯಾಗಿ ಸಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ತರಿ ತರಿಯಾಗಿರ್ಬಾರ್ದು, ಪೂರ್ತಿ ಸಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಪುಡಿ ಮಾಡ್ಕೊಂಡಾದ್ಮೇಲೆ ನಾವು ಇದನ್ನ ಜರಡಿ ಕೂಡ ಹಿಡಿಬೇಕಾಗುತ್ತೆ. ಯಾಕೆಂದ್ರೆ ನೀವು ಎಷ್ಟೇ ಸಣ್ಣಗೆ ಪುಡಿ ಮಾಡಿದ್ರು ಸ್ವಲ್ಪ ತರಿ ತರಿ ಹಾಗೆ ಉಳಿದಿರುತ್ತೆ. ಹಾಗಾಗಿ ನಾವೊಂದು ಜರಡಿಯನ್ನ ತಗೊಂಡು ಇದನ್ನ ಜರಡಿ ಮಾಡ್ಕೊಳ್ಬೇಕಾಗತ್ತೆ. ನೀವೇ ನೋಡಿ ಕೊನೆಯಲ್ಲಿ ಯಾವ ರೀತಿಯಾಗಿ ಸ್ವಲ್ಪ ಸ್ವಲ್ಪ ತರಿ ಉಳ್ಕೊಳ್ಳುತ್ತೆ. ಇದೇನಾದ್ರೂ ಹಾಗೆ ಉಳ್ಕೊಂಡ್ಬಿಟ್ರೆ chakli ಒರಳೊಳಗಡೆ ಸಿಕ್ಕಾಕೊಂಡು chakli ಚೆನ್ನಾಗಿ ಬರಲ್ಲ. ಈಗ ನಾನು ಇದಕ್ಕೇನೆ ಮೂರು ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ಹಾಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಹಸಿ ಅಕ್ಕಿ ಹಿಟ್ಟು, ಅದನ್ನೇ ಹುರ್ಕೊಂಡಿಲ್ಲ ನಾನು. ಮೂರು ಕಪ್ನಷ್ಟು ಅಕ್ಕಿ ಹಿಟ್ಟು, ಇದಕ್ಕೆ ಎರಡು ಚಮಚದಷ್ಟು ಬಿಳಿ ಎಳ್ಳು ಹಾಕೊಂಡಿದ್ದೀನಿ. ಮತ್ತೆ ಒಂದು ಕಾಲು ಚಮಚದಷ್ಟು ಇಂಗನ್ನ ಹಾಕೊಳ್ಳಿ, ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗೇನೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನ ಕೂಡ ನಾನು ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕ ಹಾಗೆ ಉಪ್ಪು ಹಾಕೊಳ್ಳಿ. ನಾನು ಒಂದು ಚಮಚ ಉಪ್ಪು ಹಾಕೊಂಡಿದ್ದೀನಿ. ಮತ್ತೆ ರುಚಿಗೆ ತಕ್ಕ ಹಾಗೆ ನೀವು ಖಾರದ ಪುಡಿ ಕೂಡ ಹಾಕೊಳ್ಳಿ. ನಾನು ಎರಡು ಚಮಚದಷ್ಟು, ನನಗೆ ಸ್ವಲ್ಪ ಖಾರ ಖಾರವಾಗಿದ್ರೆ ಇಷ್ಟ ಆಗುತ್ತೆ, ಹಾಗಾಗಿ ಎರಡು ಚಮಚ ಖಾರ ಹಾಕೊಂಡಿದ್ದೀನಿ. ಮೂರು ಚಮಚದಷ್ಟು ಎಣ್ಣೆಯನ್ನ ಚೆನ್ನಾಗಿ ಬಿಸಿ ಮಾಡಿ ಹಾಕೊಳ್ಬೇಕಾಗುತ್ತೆ. ನೋಡಿ, ಬಿಸಿ ಬಿಸಿ ಎಣ್ಣೆ ಹಾಕೊಳ್ಬೇಕು, ಸುರ್ರಂತ ಶಬ್ದ ಬರಬೇಕು ಹಾಕಿದ ತಕ್ಷಣ, ಅಷ್ಟು ಬಿಸಿ ಆಗಿರ್ಬೇಕು ಎಣ್ಣೆ. ಬಿಸಿ ಬಿಸಿ ಎಣ್ಣೆ ಹಾಕಿದ್ಮೇಲೆ ಇದನ್ನ ಒಂದು ಸ್ಪೂನಲ್ಲಿ ಮೊದಲು ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟಿಗೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಿಧಾನವಾಗಿ ನಾವು ಬೆರಳುಗಳ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೇವಲ ಒಂದು ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋದಲ್ಲ, ಒಂದು ಮೂರ್ ನಾಲ್ಕು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪ್ರತಿಯೊಂದು ಕಣ ಕಣಕ್ಕೂ ಎಣ್ಣೆ ಚೆನ್ನಾಗಿ ತಾಗಬೇಕು, ಆಗ್ಲೇನೆ chakli ಕ್ರಿಸ್ಪಿಯಾಗಿ ಚೆನ್ನಾಗಿ ಬರೋದು. ನೀವು ಬೇಕಾದ್ರೆ ಎರಡೂ ಕೈನ ಸಹಾಯವನ್ನ ತಗೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀವು ತಣ್ಣೀರನ್ನ ಹಾಕಿ ನಾದ್ಕೊಳ್ಬಾರ್ದು, ಬಿಸಿ ಬಿಸಿ ನೀರನ್ನೇ ಹಾಕೊಳ್ಬೇಕು. ತುಂಬಾ ಕುದೀತಾ ಇರೋ ನೀರು ಅಲ್ಲ, ಬಿಸಿ ಇದ್ರೆ ಸಾಕು.
ನೀರು ಬಿಸಿ ಬಿಸಿ ನೀರು ಹಾಕೊಂಡು ಮೊದಲಿಗೆ ಒಂದು ಸ್ಪೂನಲ್ಲಿ ಕಲಿಸ್ಕೊಳ್ತಾ ಹೋಗಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಆಮೇಲೆ ಬೇಕಾದರೆ ಒಂದು ಎರಡು ಮೂರು ನಿಮಿಷ ಬಿಟ್ಬಿಟ್ಟು ನೀವು ಕೈನಲ್ಲಿ ಚೆನ್ನಾಗಿ ನಾದ್ಕೊಳ್ಬೋದು. ನಾನು ಕೂಡ ಹಾಗೇನೆ ಮಾಡೋದು. ಮೊದಲೆಲ್ಲ ಬಿಸಿನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ನಾನು ಕೈನಿಂದ ಚೆನ್ನಾಗಿ ನಾದ್ಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿಯಾಗಿ ಒಂದು ಮೀಡಿಯಂ ಸಾಫ್ಟ್ ಆಗಿರೋಂಥ ಹಿಟ್ಟನ್ನು ನಾವು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿದ್ರೆ ಸಾಕು, ಇಲ್ಲ ಚಪಾತಿ ಹಿಟ್ಟಿನಷ್ಟೇ ಮೆತ್ತಗಿದ್ರು ಕೂಡ ತೊಂದರೆ ಇಲ್ಲ, ಹಾಗೇನೆ ನಾದ್ಕೊಳ್ಳಿ. ಈಗ ನಾದಿ ಆದಮೇಲೆ ನಾವೀಗ ಇದನ್ನ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಒಂದು ಹತ್ತು ನಿಮಿಷ ನೆನೀಲಿ. ಹತ್ತು ನಿಮಿಷ ಆಗಿದೆ, ಹಿಟ್ಟು ಚೆನ್ನಾಗಿ ನೆಂದಿದೆ. ಈಗ chakli ಒರಳಿಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ಹಿಟ್ಟನ್ನು ನಾವು ಒಂದು ಉಂಡೆ ಥರ ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಒಂದು ಬಟರ್ ಪೇಪರ್ ಅಥವಾ ನೀವು ಪ್ಲಾಸ್ಟಿಕ್ ಪೇಪರ್ ಯಾವುದಾದ್ರೂ ತಗೊಳ್ಳಿ. ಹಾಗೆಯೇ ನಿಮ್ಮ ಮನೇಲಿ ಯಾವ chakli ಒರಳಿದೆ ಅದನ್ನು ತಗೊಳ್ಳಿ. chakli ಮಾಡೋದಕ್ಕೆ ಸ್ಟಾರ್ ಶೇಪಿನ ಅಚ್ಚನ್ನ ತಗೊಳ್ಳಿ. ಈಗ ಈ chakli ಒರಳು ಒಳಗಡೆ ಎಲ್ಲ ಚೆನ್ನಾಗಿ ಎಣ್ಣೆ ಹಚ್ಕೊಳ್ಬೇಕಾಗುತ್ತೆ. ಎಣ್ಣೆ ಹಚ್ಚಿ ಆದಮೇಲೆ ಇದ್ರೊಳಗಡೆ ಹಿಟ್ಟನ್ನು ಹಾಕೊಳ್ಳೋಣ. chakli ಮಾಡೋದಂತೂ ಈ ಥರ ಒರಳು ಇದ್ಬಿಟ್ರೆ chakli ಮಾಡೋದು ತುಂಬಾ ಸುಲಭ. ನೋಡಿ, ನಾನು ತೋರಿಸಿರೋ ಮೆಜರ್ಮೆಂಟಲ್ಲಿ ನೀವು ಎಲ್ಲ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೊಂಬಿಟ್ರೆ chakli ಮಾಡ್ಕೊಳ್ಳುವಾಗ ಸ್ವಲ್ಪನೂ ಕಟ್ಟಾಗೋದಿಲ್ಲ. ನಿಮ್ಗೆ ಯಾವ ಥರ ಶೇಪ್ ಬೇಕೋ, ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ನೀವು ಮಾಡ್ಕೊಳ್ಬೋದು. ಬಹಳ ಈಸಿ ಅಂದರೆ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಮೊದಲನೇ ಸಲ chakli ಮಾಡ್ತಿರೋರು ಕೂಡ ಪರ್ಫೆಕ್ಟಾಗಿ ಮಾಡ್ಕೊಳ್ಬೋದು. ನಿಮಗೆ ನಿಮ್ಮ ಮೇಲೇ ಪ್ರೌಡ್ ಫೀಲ್ ಆಗುತ್ತೆ. ಎಣ್ಣೆ ಕೂಡ ಚೆನ್ನಾಗಿ ಕಾದಿರಬೇಕು. ಒಂದು ಸಣ್ಣ ತುಂಡು ಹಾಕ್ಬಿಟ್ಟು ನೋಡಿ, ಅದು ತಕ್ಷಣ ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಈಗ ನಿಧಾನವಾಗಿ ನಾನು ನೋಡಿ ಒಂದೊಂದೇ ಚಕ್ಲಿಯನ್ನು ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ. ಆ ಚಕ್ಲಿಯನ್ನು ಕೈಗೆ ಎತ್ಕೊಳ್ಳೋದು ಕೂಡ ತುಂಬಾನೇ ಈಸಿ. ಬಟರ್ ಪೇಪರ್ನ ಸ್ವಲ್ಪ ಮೇಲೆ ಎತ್ಕೊಂಡು ಕೈಗೆ chakli ತಗೊಂಡ್ಬಿಟ್ಟು ಡೈರೆಕ್ಟಾಗಿ ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕೊಂಡ್ಬಿಟ್ರೆ ಆಗೋಯ್ತು. ನೀವು ನಿಮ್ಮ ಕಡಾಯಿ ಸೈಜ್ ನೋಡ್ಕೊಂಬಿಟ್ಟು ಎಷ್ಟು chakli ಬೇಕೋ ಅಷ್ಟು chakli ಹಾಕೊಳ್ಳಿ. ನಾನು ನಾಲ್ಕು ನಾಲ್ಕು chakli ಹಾಕೊಂಡು ನಾನು ಫ್ರೈ ಮಾಡ್ತಿದ್ದೀನಿ. chakli ಹಾಕಿದ್ಮೇಲೆ ಒಂದು ನಿಮಿಷ ಮುಟ್ಟಕ್ಕೆ ಹೋಗಬೇಡಿ. ಒಂದು ನಿಮಿಷ ಆದಮೇಲೆ ನಾವು ಇನ್ನೊಂದು ಸೈಡ್ಗೆ ಫ್ಲಿಪ್ ಮಾಡ್ಕೊಳ್ಳೋಣ. ತುಂಬ ಹೈ ಫ್ಲೇಮ್ನಲ್ಲೂ ಇಟ್ಕೋಬಾರ್ದು, ಲೋ ಫ್ಲೇಮ್ನಲ್ಲೂ ಇಟ್ಕೋಬಾರ್ದು, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಆಮೇಲೆ ಪ್ರತಿ ಮೂವತ್ತು ಸೆಕೆಂಡ್ಗೊಮ್ಮೆ ಆಗಾಗ ನಾವು ಇನ್ನೊಂದು ಸೈಡ್ಗೆ ಪ್ರತಿ ಇನ್ನೊಂದು ಸೈಡ್ಗೆ ನಾವು ಫ್ಲಿಪ್ ಮಾಡ್ಕೊಳ್ತಾ ಇರಬೇಕಾಗುತ್ತೆ. ಆಗ ಎರಡೂ ಕಡೆನೂ ಒಳ್ಳೆ ಒಂದೇ ಕಲರ್ ಬಂದಿರುತ್ತೆ, ಇಲ್ಲಾಂದರೆ ಒಂದು ಕಡೆ ಡಾರ್ಕು ಒಂದು ಕಡೆ ಲೈಟ್ ಆಗಿಬಿಡುತ್ತೆ. ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ ಎಣ್ಣೆ ಎಲ್ಲ ಕುದಿಯೋದು ನಿಂತೋಗ್ಬಿಡುತ್ತೆ ನೋಡಿ, ಬಬಲ್ಸ್ ಬರೋದು ಸ್ಟಾಪ್ ಆಗುತ್ತೆ. ಆವಾಗ ನಾವು ಎಣ್ಣೆಯಿಂದ chakli ತೆಗಿಬೇಕಾಗತ್ತೆ. ನಾನು ಇದೇ ಥರ ಇನ್ನೂ ಒಂದು ಎರಡು ಮೂರು ಟ್ರಿಪ್ನಲ್ಲಿ ನಾನು ಎಲ್ಲ ಚಕ್ಲಿಗಳನ್ನ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಎಷ್ಟು ಸುಲಭ, ನೋಡಿ ಎಂಥ ಒಳ್ಳೆ ಬಣ್ಣ ಬಂದಿದೆ ಅಂತ. ಈಗಿನ ಪ್ರತಿಯೊಂದು chakli ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ, ಒಳ್ಳೆ ಬಣ್ಣ ಬಂದಿದೆ, ಒಂದು chakli ಕೂಡ ಮುರಿದಿಲ್ಲ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಆಗಿದೆ ಅಂತ. ಈಗ ನಾನು ನಾರ್ಮಲ್ chakli recipe ತೋರಿಸಾಯ್ತು. ಇದೇ ಹಿಟ್ಟಿನಲ್ಲಿ ನೀವು ಸೇವ್ ಚಕ್ಲಿಯನ್ನು ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಸೇವ್ chakli ಮಾಡೋದಕ್ಕೆ ನೋಡಿ ಈ ಥರ ದೊಡ್ಡ ದೊಡ್ಡ ತೂತ ಇರುವಂಥ ಅಚ್ಚನ್ನ ತಗೊಳ್ಳಿ. ಕೆಲವೊಂದು ಅಚ್ಚಲ್ಲಿ ಮೂರೇ ಮೂರು ತೂತಿರುತ್ತೆ, ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಹಿಟ್ಟು ಹಾಕೊಳ್ಳೋಣ. ಅದಾದಮೇಲೆ ನೋಡಿ ಯಾವ ರೀತಿಯಾಗಿ ನಾವು ಸೇವ್ ಚಕ್ಲಿನ ಒತ್ಕೊಳ್ಬೇಕಂತ ತೋರಿಸ್ತೀನಿ. ನಿಧಾನವಾಗಿ ನೀವು ಒಂದೇ ಒಂದು ಸರ್ಕಲ್ ನೀವು ಮಾಡ್ಕೊಂಬಿಟ್ರೆ ಸಾಕು, ಜಾಸ್ತಿ ರೌಂಡ್ಸ್ ಎಲ್ಲ ತಿರ್ಸ್ಕೊಳ್ಳೋದು ಬೇಡ, ಕೇವಲ ಒಂದೇ ಒಂದು ರೌಂಡ್ ತಿರುಗಿಸ್ಕೊಂಬಿಟ್ರೆ ಸಾಕು.
ಕೊನೆ ರೌಂಡಿನ ಕೊನೆ ಹೊತ್ತಿಗೆ ನಾವು ತಗೊಂಡು ಅಲ್ಲಿಗೆ ಅಂಟಿಸ್ಬಿಟ್ರೆ ಆಗೋಯ್ತು. ನೋಡಿ, ಇದನ್ನ ನಿಧಾನವಾಗಿ ಬಟರ್ ಪೇಪರ್ ಎತ್ತಿದ್ರೆ ಕೈಗೆ ಬರುತ್ತೆ. ಬಿಸಿ ಬಿಸಿ ಎಣ್ಣೆಗೆ ಹಾಕ್ಬಿಟ್ರೆ ಅದೇ ಶೇಪ್ನಲ್ಲಿ ನಾವು ಕರಿಬೋದು. ನಾನು ಇದೇ ಥರ ಒಂದು ಉಳಿದಿರೋ ಹಿಟ್ಟಿನಲ್ಲಿ ಒಂದು ಐದಾರು ಸೇವ್ chakli ಕೂಡ ನಾನು ಮಾಡ್ಕೊಂಡಿದ್ದೀನಿ. ದೇವರಿಗೆ ನೈವೇದ್ಯ ತೋರ್ಸೋಕ್ಕೆ ಈಗ ಎರಡು ತಿಂಡಿ ಆಗೋಯ್ತಲ್ವ ಒಂದೇ ಹಿಟ್ಟಿನಲ್ಲಿ. ನೀವು ಕೂಡ ಹೀಗೇನೆ ಮಾಡ್ಕೊಳ್ಳಿ. ವರಮಹಾಲಕ್ಷ್ಮಿಗಾಗಲಿ ಅಥವಾ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಅಥವಾ ಗೌರಿ ಗಣೇಶ ಹಬ್ಬಕ್ಕೆ ಅಥವಾ ದಸರಾ, ದೀಪಾವಳಿ ಯಾವುದೇ ಹಬ್ಬಕ್ಕಾದರೂ ನೀವು ಈ ಥರ ಚಕ್ಲಿಯನ್ನು ಮಾಡ್ಕೊಳ್ಬೋದು. ಸೇವ್ chakli ಕೂಡ ರುಚಿ ತುಂಬಾ ಚೆನ್ನಾಗುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಆ chakli ರುಚಿಗೂ ಸೇವ್ ಚಕ್ಲಿಗೂ ರುಚಿಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ತಿನ್ನೋದಕ್ಕೆ ಎರಡೂ ಕೂಡ ಇಷ್ಟ ಆಗುತ್ತೆ. ನಿಮ್ಗೆಲ್ಲರಿಗೂ ನಾನು ಇವತ್ತು ತೋರಿಸಿರೋಂಥ ಎರಡು ಬಗೆಯ chakli ಒಂದೇ ಹಿಟ್ಟಿನಲ್ಲಿ ಮಾಡಿರೋ ವಿಧಾನ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಮಾಡಿ, ಹಾಗೆ ನಿಮಗೆ ರೆಸಿಪಿ ತುಂಬ ಚೆನ್ನಾಗಿ ಅನ್ಸಿದ್ರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡ್ಕೊಳ್ಳಿ.
ದೀಪಾವಳಿಯ ವಿಶೇಷ ಎರಡನೆಯ ಸ್ಪೆಷಲ್ ತಿಂಡಿ ಯಾವುದಂದರೆ,
ಇವತ್ತು ನಾನು ದೀಪಾವಳಿ ಸ್ಪೆಷಲ್ ಒಂದು ಸ್ಪೆಷಲ್ ಮತ್ತು ಈಸಿ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಅದ್ಯಾವುದಂದರೆ ಪೇಪರ್ ಅವಲಕ್ಕಿ ಚೂಡ. ಇದನ್ನು ಅವಲಕ್ಕಿ ಒಗ್ಗರಣೆ, ಅವಲಕ್ಕಿ ಮಿಕ್ಸ್ಚರ್ ಅಂತ ಕೂಡ ಕರೀತಾರೆ. ಇದನ್ನು ಮಾಡೋದಕ್ಕೆ ಹೆಚ್ಚು ಸಮಯ ಬೇಡವೇ ಬೇಡ. ಹತ್ತರಿಂದ ಹದಿನೈದು ನಿಮಿಷದಲ್ಲೇ ನಾವು ಈ ಪೇಪರ್ ಅವಲಕ್ಕಿ ಒಗ್ಗರಣೆಯನ್ನು ಮಾಡ್ಕೊಂಡ್ಬಿಡ್ಬೋದು. ಬಹಳ ರುಚಿಯಾಗಿರುತ್ತೆ. ಇದನ್ನು ನೀವು ಇಪ್ಪತ್ತು ದಿನದಿಂದ ಒಂದು ತಿಂಗಳ ತನಕ ಇಟ್ಕೊಂಡು ಕೂಡ ತಿನ್ಬೋದು. ಸಾಯಂಕಾಲ ಟೀ ಜೊತೆಗೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಕೊಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬಹಳ ಸುಲಭವಾಗಿ ಯಾವ ರೀತಿಯಾಗಿ ಮಾಡೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ ಈಗ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ಈ ಅವಲಕ್ಕಿ ಚೂಡ ಮಾಡೋದಕ್ಕೆ ನಮಗೆ ಅರ್ಧ ಕೆ ಜಿಯಷ್ಟು ಪೇಪರ್ ಅವಲಕ್ಕಿ ಬೇಕಾಗುತ್ತೆ. ನೀವು ಒಂದು ಗಂಟೆಗಳ ಕಾಲ ಬಿಸಿಲಲ್ಲಿ ಸ್ವಲ್ಪ ಆರ ಹಾಕಿರಿ, ಅವಾಗ ಸ್ವಲ್ಪ ಗರಿಗರಿ ಆಗಿರುತ್ತೆ. ಡೈರೆಕ್ಟಾಗಿ ಅಂಗಡಿಯಿಂದ ತಂದು ಮಾಡೋದಕ್ಕೆ ಹೋಗ್ಬಿಡಿ, ಒಂದು ಗಂಟೆಗಳ ಕಾಲ ಬಿಸಿಲಲ್ಲಿ ಇಡಿ. ಅದಾದಮೇಲೆ ಇನ್ನೂ ಗರ್ಗರಿ ಆಗಿಲ್ಲ ಅಂತ ಅನ್ಸಿದ್ರೆ ಒಂದು ಪಾತ್ರೆ ಅಥವಾ ಒಂದು ಕಡಾಯಿಗೆ ನೀವು ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ, ಅಂದರೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಸ್ವಲ್ಪ ಗರ್ಗರಿ ಆಗಲಿ ಅಂತ ಅಷ್ಟೇ. ಬಿಸಿಲಲ್ಲಿ ಹಾಕಿದ್ರೂ ಮಾಡಿ, ಹಾಕಿಲ್ಲ ಅಂದರೂ ಮಾಡಿ, ಆವಾಗ ಚೂಡ ತುಂಬ ಚೆನ್ನಾಗಾಗುತ್ತೆ. ಒಂದು ಎರಡು ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ನಾನು ಕೂಡ ಅದೇ ರೀತಿಯಾಗಿ ಎರಡು ನಿಮಿಷ ಬಿಸಿ ಮಾಡ್ಕೊಂಡು ನೋಡಿ ಎಷ್ಟು ಗರಿಗರಿಯಾಗಿದೆ. ಈಗ ಇದನ್ನು ತೆಗೆದು ಪಕ್ಕಕ್ಕೆ ಇಡ್ತೀನಿ. ಇನ್ನೊಂದು ಕಡಾಯಿ ತಗೊಳ್ತಾ ಇದ್ದೀನಿ. ಈ ಕಡಾಯಿಗೆ ನಾನು ಒಂದು ನಾಲ್ಕು ದೊಡ್ಡ ಚಮಚದಷ್ಟು, ಅಂದರೆ ಒಂದು ಕಾಲು ಕಪ್ನಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ನಾನೀಗ ಒಣ ಕೊಬ್ಬರಿ ಒಣ ಕೊಬ್ಬರಿನ ಈ ಥರ ಉದ್ದ ಉದ್ದ ಸ್ಲೈಸ್ ಮಾಡಿಬಿಟ್ಟು ಒಂದು ಅರ್ಧ ಕಪ್ ಹಾಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿನ ಮೊದಲು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಏನಕ್ಕೆ ಒಣ ಕೊಬ್ಬರಿನ ಮೊದಲೇ ಹಾಕೊಳ್ತಿದ್ದೀನಿ ಅಂದರೆ ಇದನ್ನು ಆಮೇಲೆ ಹಾಕೊಂಡ್ರೆ ಇದು ಚೆನ್ನಾಗಿ ಫ್ರೈ ಆಗಲ್ಲ. ಇದು ಮತ್ತು ಕಡಲೆ ಬೀಜ, ಶೇಂಗಾ ಎಲ್ಲ ಮೊದಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಈಗ ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರ್ತಾ ಇದೆ. ಈಗ ಅರ್ಧ ಕಪ್ನ ಶೇಂಗಾ ಕೂಡ ಹಾಕೊಳ್ತಾ ಇದ್ದೀನಿ. ಈ ಶೇಂಗಾ ಮತ್ತು ಕೊಬ್ಬರಿಯನ್ನು ಮೊದಲು ಒಂದು ಎರಡನ್ನೂ ಐದೈದು ನಿಮಿಷ ಟೈಮ್ ತಗೊಂಡು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ.
ಶೇಂಗಾ ಪೂರ್ತಿಯಾಗಿ ಕ್ರಿಸ್ಪಿಯಾಗಿ ಆಗಬೇಕಂದ್ರೆ ನಾಲ್ಕರಿಂದ ಐದು ನಿಮಿಷ ಬೇಕು. ಸಣ್ಣ ಉರಿಯಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಶೇಂಗಾ ಕ್ರಿಸ್ಪಿಯಾಗಿ ಆದಮೇಲೆ ನೀವು ಅರ್ಧ ಕಪ್ನಷ್ಟು ಹುರ್ಗಡ್ಲೆ ಹಾಕೊಳ್ಳೋಣ. ಹುರ್ಗಡ್ಲೆ ಹಾಕಿದ ಮೇಲೂ ಕೂಡ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತಾ ಹೋಗಬೇಕು. ಒಂದೊಂದೇ ಪದಾರ್ಥ ಹಾಕೊಳ್ತಾ ಹಾಕೊಳ್ತಾ ಫ್ರೈ ಮಾಡ್ಕೊಳ್ಳೋಣ. ಒಂದು ಎರಡು ಮೂರು ಚಮಚದಷ್ಟು ಬಾದಾಮಿಯನ್ನು ಸ್ವಲ್ಪ ಜಜ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಆಪ್ಷನಲ್, ನಿಮಗೆ ಬೇಕಿದ್ರೆ ಹಾಕ್ಕೊಳ್ಬೋದು. ಈಗ ಸ್ವಲ್ಪ ಜಾಗ ಮಾಡಿಬಿಟ್ಟು ಇಲ್ಲೇ ಸಾಸಿವೆ ಕೂಡ ಹಾಕೊಳ್ಳೋಣ. ಈಗ ನಾನು ಪೂರ್ತಿಯಾಗಿ ಒಂದು ಚಮಚದಷ್ಟು ಸಾಸಿವೆ ಹಾಕೊಳ್ತಾ ಇದ್ದೀನಿ. ಸಾಸಿವೆ ಹಾಕಿದ ತಕ್ಷಣ ಅದು ಚಟಪಟ ಅಂತ ಸೌಂಡ್ ಬರುತ್ತೆ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಅರ್ಧ ಚಮಚದಷ್ಟು ಇಂಗಿನ ಕೂಡ ಹಾಕೊಳ್ತಿದ್ದೀನಿ, ಒಳ್ಳೆ ಫ್ಲೇವರ್ಗೋಸ್ಕರ. ಅದನ್ನು ಕೂಡ ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅರಿಶಿನ ಹಾಕೋ ಸಮಯ ಬಂತು. ಅರಿಶಿನ ಕೂಡ ಎಣ್ಣೆಯಲ್ಲೇ ಹಾಕಬೇಕು. ಒಂದು ಚಮಚದಷ್ಟು ಅರಿಶಿನ ಹಾಕೊಳ್ತಾ ಇದ್ದೀನಿ. ಅರಿಶಿನ ಹಾಕೊಳ್ಳೋದ್ರಿಂದ ಒಳ್ಳೆ ಬಣ್ಣ ಕೂಡ ಬರುತ್ತೆ. ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಒಂದು ಎಂಟರಿಂದ ಹತ್ತು ಹಸಿಮೆಣಸಿಕಾಯಿನ ಸ್ಲೈಸ್ ಮಾಡಿ ಹಾಕೊಂಡಿದ್ದೀನಿ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಪೂರ್ತಿಯಾಗಿ ಸುಲಿದು ಜಜ್ಜಿ ಹಾಕೊಂಡಿದ್ದೀನಿ. ಆ ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿಬಿಟ್ಟು ಹಾಕೊಂಡ್ರೆ ಒಳ್ಳೆ ಫ್ಲೇವರ್ ಬರುತ್ತೆ. ಕೆಲವ್ರು ಇಡೇದನ್ನು ಹಾಕ್ತಾರೆ, ನೀವು ಬೇಕಿದ್ರೆ ಜಜ್ಜಿ ಕೂಡ ಹಾಕೊಳ್ಬೋದು. ಒಂದು ಎರಡು ಮೂರು ಚಮಚದಷ್ಟು ಗೋಡಂಬಿ ಕೂಡ ಹಾಕೊಂಡಿದ್ದೀನಿ. ಪ್ರತಿಯೊಂದು ಸಾಮಗ್ರಿಯನ್ನು ಹಾಕ್ತಾ ಹಾಕ್ತಾ ನಿಧಾನವಾಗಿ ಫ್ರೈ ಮಾಡ್ಕೊಳ್ತಾ ಹೋಗಿ. ಮೊದಲು ಎಲ್ಲ ಸಾಮಗ್ರಿ ಜೋಡಿಸ್ಕೊಂಡ್ಬಿಟ್ಟು ಒಂದೊಂದೇ ಒಂದೊಂದೇ ಹಾಕೊಳ್ತಾ ಫ್ರೈ ಮಾಡ್ಕೊಂಡ್ರೆ ನಿಮಗೆ ಈಸಿಯಾಗಿ ಹತ್ತರಿಂದ ಹನ್ನೆರಡು ನಿಮಿಷದಲ್ಲಿ ಮುಗ್ದೋಗ್ಬಿಡುತ್ತೆ. ಒಂದು ಎರಡು ಮೂರು ಚಮಚದಷ್ಟು ಒಣದ್ರಾಕ್ಷಿ ಕೂಡ ಹಾಕೊಳ್ತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಕೊನೆಯಲ್ಲಿ ಒಂದು ಒಳ್ಳೆ ಟೇಸ್ಟ್ಗೋಸ್ಕರ, ಒಂದು ಒಳ್ಳೆ ಫ್ಲೇವರ್ಗೋಸ್ಕರ ಮತ್ತು ನೋಡೋದಕ್ಕೆ ಚೆನ್ನಾಗಿ ಕಾಣಲಿ ಅಂತ ಕೂಡ ಒಂದು ಏಳೆಂಟು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿನ ಸೇರಿಸ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಅದನ್ನು ಕೂಡ ಹಾಕೊಳ್ಳಿ, ಒಳ್ಳೆ ಫ್ಲೇವರ್ ಬರುತ್ತೆ. ಅದಾದಮೇಲೆ ಕರಿಬೇವಿನ ಸೊಪ್ಪು ಅಂತೂ ಹಾಕ್ಕೊಳ್ಳೇಬೇಕು. ಫ್ರೆಶ್ ಆಗಿರುವಂತಹ ಕರಿಬೇವಿನ ಸೊಪ್ಪನ್ನು ಒಂದು ಅರ್ಧ ಕಪ್ನಷ್ಟು ಹಾಕೊಳ್ಳೋಣ. ಇದನ್ನು ಹಾಕಿದ ಮೇಲೆ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆ ಕರಿಬೇವೆಲ್ಲ ಪೂರ್ತಿಯಾಗಿ ಗರ್ಗರಿ ಆಗಬೇಕು, ಪೂರ್ತಿಯಾಗಿ ಅದು ಚಟಪಟ ಅಂತ ಫ್ರೈ ಆಗಬೇಕು. ಚೆನ್ನಾಗಿ ಗರ್ಗರಿ ಆಗುತ್ತಲ್ಲ, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಒಗ್ಗರಣೆಗೆನೆ ನಾವು ಉಪ್ಪು ಹಾಕೊಂಡ್ಬಿಟ್ರೆ ಆಮೇಲೆ ಅವಲಕ್ಕಿಗೆ ಚೆನ್ನಾಗಿ ಹಿಡಿಯುತ್ತೆ. ಹಾಗಾಗಿ ನಾನು ಉಪ್ಪನ್ನ ಕೂಡ ಇವಾಗಲೇ ಹಾಕೊಳ್ತಿದ್ದೀನಿ. ಒಂದು ಎರಡು ಚಮಚದಷ್ಟು, ಅರ್ಧ ಕೆ ಜಿ ಪೇಪರ್ ಅವಲಕ್ಕಿಗೆ ಎರಡು ಚಮಚ ಉಪ್ಪು, ಎರಡು ಚಮಚದಷ್ಟು ಸಕ್ಕರೆ ಕೂಡ ಹಾಕೊಳ್ತಾ ಇದ್ದೀನಿ. ಸಕ್ಕರೆನೂ ಇವಾಗಲೇ ಹಾಕೊಳ್ಳಿ, ಒಗ್ಗರಣೆಯಲ್ಲೇ ಕರ್ಗೋಗ್ಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಪದಾರ್ಥಗಳನ್ನ ಹಾಕಿದ ಮೇಲೂ ಕೂಡ ಒಂದು ಮೂರು ನಾಲ್ಕು ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿಟ್ಟು ನಾವು ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ನೋಡಿ, ಈಗ ನಾನು ಮೂರು ನಾಲ್ಕು ನಿಮಿಷದಿಂದ ಫ್ರೈ ಮಾಡ್ಕೊಳ್ತಿದ್ದೀನಿ. ಒಣ ಕೊಬ್ಬರಿ ಆಗಲಿ, ಶೇಂಗಾ, ಕಡಲೆ ಎಲ್ಲನೂ ಕ್ರಿಸ್ಪಿಯಾಗಿ ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಒಗ್ಗರಣೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಿದೆ. ಪ್ರತಿಯೊಂದು ಪದಾರ್ಥಗಳು ಕರಿಬೇವಿಂದ ಹಿಡಿದು ಎಲ್ಲ ಫ್ರೈ ಆಗಿದೆ ಅಂತ ಅನ್ಸುತ್ತಲ್ಲ, ಆಗ ನಾವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಬೇಕಾಗುತ್ತೆ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಒಂದು ದೊಡ್ಡ ಪಾತ್ರೆಗೋ ಅಥವಾ ಒಂದು ದೊಡ್ಡ ಬುಟ್ಟಿ ಅಥವಾ ಪರಾತ್ ಇರುತ್ತಲ್ಲ, ಅದಕ್ಕೆ ಈ ಒಗ್ಗರಣೆನ ನಾವು ಹಾಕೊಂಡ್ಬಿಡೋಣ.
ಒಗ್ಗರಣೆ ತಣ್ಣಗಾಗೋವರೆಗೂ ವೇಟ್ ಮಾಡೋದು ಬೇಡ. ಒಗ್ಗರಣೆ ಬಿಸಿ ಬಿಸಿ ಇರುವಾಗಲೇ ಒಂದು ಅಗ್ಲು ಆಗಿರೋ ಒಂದು ಪರಾತಿಗೆ ಪೂರ್ತಿ ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಸ್ವಲ್ಪನೇ ಅವಲಕ್ಕಿಯನ್ನು ಹಾಕೊಳ್ತಾ ಇರಬೇಕು, ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಇಬ್ಬರಿದ್ರೆ ತುಂಬ ಒಳ್ಳೇದು. ಒಬ್ರು ಮಿಕ್ಸ್ ಮಾಡ್ಕೊಳ್ತಾ ಇದ್ರೆ ಇನ್ನೊಬ್ರು ಅವಲಕ್ಕಿ ಹಾಕೊಳ್ತಾ ಇದ್ರೆ ಬೇಗ ಆಗ್ಬಿಡುತ್ತೆ. ಒಬ್ಬರೇ ಇದ್ರೆ ಏನೂ ತೊಂದರೆ ಇಲ್ಲ, ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಅವಲಕ್ಕಿ ಹಾಕೊಳ್ತಾ ಹೋಗಿ. ಇಷ್ಟು ಒಗ್ಗರಣೆ ಅರ್ಧ ಕೆ ಜಿ ಪೇಪರ್ ಅವಲಕ್ಕಿಗೆ ಸರಿಯಾಗಿ ಹೊಂದುತ್ತೆ. ನಿಧಾನವಾಗಿ ಹಾಕೊಳ್ತಾ ಹಾಕೊಳ್ತಾ ನೀವು ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಇದೇ ಥರ ಪೂರ್ತಿ ಅರ್ಧ ಕೆ ಜಿ ಅವಲಕ್ಕಿನೂ ಹಾಕ್ಕೊಳ್ಳಿ. ಸ್ವಲ್ಪ ಅವಲಕ್ಕಿ ಬಾಕಿ ಉಳಿಸಿರಿ, ಯಾಕೆಂದರೆ ನಾವು ಯಾವ ಪಾತ್ರೆಯಲ್ಲಿ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಆ ಪಾತ್ರೆಗೆ ಚೆನ್ನಾಗಿ ಕಲಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದರಲ್ಲಿರೋ ಒಗ್ಗರಣೆನೆಲ್ಲ ಒರೆಸ್ಕೊಂಡು ಆ ಅವಲಕ್ಕಿನೂ ಕೂಡ ನಾವು ಹಾಕ್ಕೊಳ್ತೀನಿ. ನಿಮಗೆ ತೋರಿಸ್ತೀನಿ ನಾನು. ನಾನು ಯಾವ ಕಡಾಯಿಯಲ್ಲಿ ನಾನು ಅವಲಕ್ಕಿ ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ ಅದೇ ಕಡಾಯಿಗೆ ಸ್ವಲ್ಪ ಅವಲಕ್ಕಿ ಹಾಕಿ ಒಗ್ಗರಣೆ ಪೂರ್ತಿಯಾಗಿ ಒರೆಸ್ಕೊಂಡು ಅಷ್ಟು ಒಗ್ಗರಣೆನೂ ಸ್ವಲ್ಪನೂ ವೇಸ್ಟ್ ಮಾಡ್ದಲೆ ಅವಲಕ್ಕಿಗೆ ಮಿಕ್ಸ್ ಮಾಡಿದ್ದೀನಿ. ಈಗ ಎಲ್ಲವನ್ನ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿದ್ರಲ್ವಾ ಈ ಪೇಪರ್ ಅವಲಕ್ಕಿ ಚೂಡ ಮಾಡೋದು ಎಷ್ಟು ಸುಲಭ ಅಂತ. ಕೇವಲ ಒಂದು ಹತ್ತರಿಂದ ಹದಿನೈದು ನಿಮಿಷ ಸಮಯ ಇದ್ದರೆ ಸಾಕು, ತುಂಬಾ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಬೋದು. ಇದನ್ನು ಒಂದ್ಸಲ ಮಾಡಿ ಇಟ್ಬಿಟ್ರೆ ಇಪ್ಪತ್ತು ದಿನದಿಂದ ಒಂದೇ ತಿಂಗಳ ತನಕ ಇದು ಕೆಡೋದೇ ಇಲ್ಲ. ಅಪ್ಪಿತಪ್ಪಿ ನೀವೇನಾದರೂ ಏರ್ಟೈಟ್ ಕಂಟೈನರ್ನಲ್ಲಿ ಪ್ಲಾಸ್ಟಿಕ್ ಕವರ್ ಕಟ್ಟಿ ಹಾಕಿಟ್ಟಿಲ್ಲ ಅಂದರೆ ಸ್ವಲ್ಪ ಮೆತ್ತಗಾಯಿತು ಅಂದರೆ ಒಂದು ಪಾತ್ರೆಯಲ್ಲಿ ಹಾಕಿ ನಿಧಾನವಾಗಿ ಸಣ್ಣ ಉರಿಯಲ್ಲಿಟ್ಟು ಒಂದು ಎರಡು ನಿಮಿಷ ಬಿಸಿ ಮಾಡ್ಕೊಳ್ಳಿ, ಮತ್ತೆ ಗರ್ಗರಿ ಆಗಿಬಿಡುತ್ತೆ. ನೋಡಿ, ನಾನು ಮಾಡಿರೋಂಥ ಚೂಡ ಎಷ್ಟು ಗರ್ಗರಿ ಆಗಿದೆ. ಒಂದು ಅವಲಕ್ಕಿನ ಮುರಿದು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಗರ್ಗರಿ ಆಗಿದೆ ಅಂತ. ಒಂದು ಅವಲಕ್ಕಿ ಕಟ್ ಮಾಡಿದ್ರೇ ಗೊತ್ತಾಗ್ತಾ ಇದೆ. ನೀವು ಕೂಡ ಈ ಸಲ ದೀಪಾವಳಿ ಹಬ್ಬಕ್ಕೆ ಈ ಸ್ಪೆಷಲ್ ಅವಲಕ್ಕಿ ಚೂಡಾನ ಮಾಡ್ಕೊಳ್ಳಿ. ಮನೇಲಿರೋರಿಗೆಲ್ಲ ತುಂಬಾ ಇಷ್ಟ ಆಗೋದಂತೂ ಖಂಡಿತ. ಇವತ್ತಿನ ಈ ಅವಲಕ್ಕಿ ಚೂಡ ರೆಸಿಪಿ ಇಷ್ಟ ಆಗಿದ್ರೆ ಪ್ರಿಯಾಸ್ ರುಚಿ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡ್ಕೊಳ್ಳಿ. ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ದೀಪಾವಳಿ ತಿಂಡಿಯೊಂದಿಗೆ ಭೇಟಿ ಆಗ್ತೀನಿ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.